ಹಾರೋಹಳ್ಳಿ ತಾಲೂಕಿನ ಮರಳವಾಡಿ ಹೋಬಳಿಗೆ ಸೇರಿದ ದೊಡ್ಡಸಾದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ದೊಡ್ಡಸಾದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ ಮೂವತ್ತರ ಸಾಲಿಗೆ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಗೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಚುನಾವಣೆಯು ನಡೆದಿದ್ದು, ಇದರಲ್ಲಿ ನಿರ್ದೇಶಕರಾಗಿ ಸಾಮಾನ್ಯ ಸ್ಥಾನದಿಂದ ಎಂ ಪ್ರತಾಪ್, ಬಂಗಾರಪ್ಪ, ಶಂಕರ್, ನಾಗೇಶ್, ಶಿವಮಾದಪ್ಪ, ಚಂದ್ರಶೇಖರ್ ಗೆಲುವು ಸಾಧಿಸಿದ್ದಾರೆ. ಹಾಗೆಯೇ ಮಹಿಳಾ ಮೀಸಲು ಸ್ಥಾನದಿಂದ ವಿಶಾಲಾಕ್ಷಿ ಮುನಿರಾಜು, ಪುಷ್ಪಾ ಚಿಕ್ಕರಾಜು ಆಯ್ಕೆಗೊಂಡಿದ್ದಾರೆ. ಹಿಂದುಳಿದ ವರ್ಗ ಎ ಇಂದ ರಾಜಮ್ಮ ಮಹದೇವ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಮುನಿಮುತ್ತಯ್ಯ ರವರುಗಳು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಾಗೆಯೇ ಹಿಂದುಳಿದ ವರ್ಗ ಬಿ ಮೀಸಲು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಲೋಕೇಶ್ ಚೌಡೇಗೌಡ ಗೆಲುವು ಸಾಧಿಸಿದ್ದಾರೆ ಎಂದು ಶ್ರೀಧರಮೂರ್ತಿರವರು ಓದಿ ತಿಳಿಸಿದ್ದಾರೆ. ಜಿಲ್ಲಾ ಸಹಕಾರ ಇಲಾಖೆಯ ರಮ್ಯಶ್ರೀರವರು ಚುನಾವಣಾ ಪ್ರಕ್ರಿಯೆಯನ್ನು ಶ್ರೀಧರಮೂರ್ತಿ ಹಾಗೂ ಪ್ರಭುಲಿಂಗರಾಜು ಮತ್ತು ಕಾರ್ಯದರ್ಶಿ ಶಿವರಾಜುರವರ ಸಹಕಾರದೊಂದಿಗೆ ನಡೆಸಿಕೊಟ್ಟಿದ್ದಾರೆ. ಬಮೂಲ್ ನಿರ್ದೇಶಕ ಹರೀಶ್ ಕುಮಾರ್, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷ ಜೆಎಸ್ಪಿ ಅಶೋಕ್ ಕುಮಾರ್, ಕಾಂಗ್ರೆಸ್ ಮುಖಂಡ ಗೀತಾ ಈಶ್ವರ್, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಪ್ರಗತಿಪರ ರೈತರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಕಿರಣಗೆರೆ ಜಗದೀಶ್ ರವರು ನೂತನವಾಗಿ ಆಯ್ಕೆಗೊಂಡಿರುವ ನಿರ್ದೇಶಕರಿಗೆ ಶುಭ ಹಾರೈಸಿದ್ದಾರೆ. ಕ್ಷೇತ್ರದ ಶಾಸಕರಾದ ಇಕ್ಬಾಲ್ ಹುಸೇನ್, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಮಾಜಿ ಸಂಸದ ಡಿಕೆ ಸುರೇಶ್, ವಿಧಾನ ಪರಿಷತ್ ಸದಸ್ಯರಾದ ಎಸ್ ರವಿಯವರ ಸಹಕಾರದೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷ ಬೆಂಬಲಿತ ನಿರ್ದೇಶಕರುಗಳು ಗೆಲುವು ಸಾಧಿಸಲು ಸಾಧ್ಯವಾಯಿತೆಂದು ನಿರ್ದೇಶಕರಾಗಿ ಆಯ್ಕೆಗೊಂಡಿರುವ ಲೋಕೇಶ್ ಅವರು ತಿಳಿಸಿದ್ದಾರೆ. ಹಾಗೆಯೇ ತಮ್ಮ ನಾಯಕರುಗಳಿಗೆ ಶು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ದೊಡ್ಡಸಾದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರು ಮತ್ತು ಗ್ರಾಮಸ್ಥರು ಕೂಡ ಉಪಸ್ಥಿತರಿದ್ದರು. ಹಾಗೆಯೇ ತಮ್ಮ ಗೆಲುವಿಗೆ ಕಾರಣರಾದ ತಮ್ಮ ನಾಯಕರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ದೊಡ್ಡ ಸಾದೇನಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕಡೆಯಿಂದ ಮತ್ತು ಸುರೇಶ್ ಅಣ್ಣವ್ರ ಕಡೆಯಿಂದ ಮತ್ತು ಡಿ ಸಿ ಎಂ ಶಿವಕುಮಾರ್ ಸಾಹೇಬ್ರ ಕಡೆಯಿಂದ, ಎಮ್ ಎಲ್ ಸಿ ಅವ್ರ ಕಡೆಯಿಂದ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಭಾಗಕ್ಕೆ ಜಗದೀಶ್ ಅಣ್ಣವರು ಪಂಚಾಯತಿಗೆ ಒಂದು ಕೊಡುಗೆ ಇಲ್ಲಿ. ಯಾಕೆಂದರೆ ಅವರೇ ಹಿಡಿತದಲ್ಲಿ ನಡೀತಾ ಇದೆ ಎಲ್ಲ ಆ, ನಮ್ಮ ಮುಖಂಡರುಗಳು ಮತ್ತು ನಮ್ಮ ಗ್ರಾಮಸ್ಥರು ಅಷ್ಟೇ, ಎಲ್ಲರೂ ಕಾಂಗ್ರೆಸ್ ಬಗ್ಗೆ ಬೆಂಬಲಿತವಾಗಿ ಓಟ್ ಕೊಟ್ಟು ಇದು ಮಾಡಿದ್ರೆ ಅವ್ರ ಗ್ರಾಮಸ್ಥರಿಗೂ ಸಹ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸುರೇಶ್ ಅಣ್ಣ ಅಧ್ಯಕ್ಷರಾಗಿ ಆ, ಇದು ಏನೋ ಮುಂದಕ್ಕೆ ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಇವಾಗ ನಾವು ಹೇಳ್ಬೇಕು ಅಂದ್ರೆ ಇವಾಗ ಬಿ ಎಮ್ ಸಿ ಹಾಕ್ಸ್ಕೊಟ್ಟು ಯಾರು ಇವ್ರು ಯಾರು ಅರ್ಜಿ ಕೊಟ್ಟಿರಲ್ಲ, ನಾವೇನೆ ಇಲ್ಲಿ ಇರ್ಬೇಕು, ಈ ಊರು ಗ್ರಾಮಸ್ಥರು ಹಾಲು ಜಾಸ್ತಿ ಆಯ್ತದೆ ಅಂದ್ಬಿಟ್ಟು ಇಲ್ಲೊಂದು ಬಿ ಎಮ್ ಸಿ ಮಾಡಿಕೊಟ್ಟಿದ್ದೀವಿ, ಮೂರು ಸಾವಿರ ಲೀಟ್ರದ್ದು.
ಅನುದಾನ ಉಚಿತವಾಗಿ ಕೊಟ್ಟಿದ್ದೀವಿ. ಆ ಥರ ಈಗ ಈಗ ನಾವು ಇವರೆಲ್ಲ ಗೆದ್ದಿದ್ದಾರೆ. ಇವ್ರಿಗೊಂದು ಇದು ಕೊಟ್ಟು ಭರವಸೆ ಕೊಡ್ತೀನಿ, ಸೆಕೆಂಡ್ ಫ್ಲೋರ್ಗೆ ಹಾಕ್ಕೊಟ್ರೆ ಅದಕ್ಕೆ ಅನುದಾನನೂ ಇವ್ರ ಅಧ್ಯಕ್ಷತೆಯಲ್ಲಿ ಯಾರು ಅಧ್ಯಕ್ಷರಾಯ್ತಾರೆ ಅವಾಗ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಅವ್ರ ಅಧ್ಯಕ್ಷತೆ ಮೇಲೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಇದು ಮಾಡ್ಕೊಡ್ತೀನಿ. ಎಮ್ ಎಲ್ ಎರ್ ಫಂಡು ಕೊಡೋಕ್ಕೆ ಮತ್ತು ಎಮ್ ಎಲ್ ಸಿ ಅವ್ರದ್ದು ಫಂಡ್ ಕೊಡೋಕ್ಕೆ ನಾವು ರೆಫರ್ ಮಾಡ್ತೀವಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಎಲ್ಲ ನಮ್ಮ ಜನತೆ ಕಾಂಗ್ರೆಸ್ಗೆ ಬೆಂಬಲಿತವಾಗಿ ನಿಂತ್ಕೋಬೇಕು. ಯಾಕಂದರೆ ರೈತರಿಗೆ ಅನುದಾನ ಮತ್ತು ಜನಗಳಿಗೆ ಕಷ್ಟ ಸುಖ ಆಗೋದೇ ಕಾಂಗ್ರೆಸ್ ಪಕ್ಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಈ ದೊಡ್ಡಸಾದನಹಳ್ಳಿ ಜನಗಳದ್ದು ಋಣ ಎಷ್ಟು ತೀರ್ಸೋರು ಅನ್ನೋದ್ ಮೇಲೆ ತುಂಬ ಜಾ ದೊಡ್ಡದಿದೆ. ಅವ್ರಿಗೆಲ್ಲರಿಗೂ ನಾನು ಈ ನನ್ನ ನಮ್ಮ ಸಿಂಡಿಕೇಟ್ಗೆ ಏನು ಓಟ್ ಹಾಕಿ ನನ್ನ ಮೇಲೆ ವಿಶ್ವಾಸ ಹಾಕಿ ನಮ್ಮ ಮೇಲೆ ವಿಶ್ವಾಸ ಹಾಕಿ ಇಷ್ಟಪಡ್ತೀನಿ. ಅದೇ ಥರ ಏನೇ ಇಲ್ಲಿ ಲೋಪದೋಷಗಳು ಏನೇ ಇರ್ಬೋದು, ಮತ್ತು ಈ ಕ್ವಾಲಿಟಿಲಿ ಇರ್ಬೋದು, ರೈತರು ಮತ್ತು ಕಮಿಟಿ ಈ ವರ್ಗ ಮೇಲ್ ಬರಲಿ, ಇದು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂದ್ಬಿಟ್ಟು ಶ್ರಮಿಸ್ತೀನಿ. ಮತ್ತು ಈ ಹೈನುಗಾರಿಕೆಯಲ್ಲಿ ಎಂಟೈರ್ ರಾಜ್ಯದಲ್ಲಿ, ಎಂಟೈರ್ ಇಂಡಿಯಾದಲ್ಲಿ ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಹಾಲು ಕಡೆ ರೈಟ್ ಕಡಿಮೆ ಮಾಡ್ತಾ ಇದ್ದಾರೆ. ಸಾಹೇಬರು ಅಧ್ಯಕ್ಷತೆ ಆಗಿರೋ ದೇಶದಿಂದ ಅದು ಮುಂದೆ ಅದು ದೊಡ್ಡ ಮಟ್ಟ ಜಾಸ್ತಿ ಮಾಡೋ ಥರದಲ್ಲಿ ಅದ್ರಲ್ಲೇನು ಎರಡು ಮಾತಿಲ್ಲ, ಮಾಡ್ತಾರೆ. ಇನ್ನು ರೈತರಿಗೆ ಐವತ್ತು ರೂಪಾಯಿ ಕೊಟ್ರು ಲಾಸ್ ಆಗುತ್ತೆ. ಯಾಕೆಂದರೆ ಆ ಹಾಲು ಹಾಲಲ್ಲಿ ಕಷ್ಟ ಬೀಳೋರ್ದು ತುಂಬ ಶ್ರಮ ಇದೆ. ಅದಕ್ಕೋಸ್ಕರ ಮುಂದೆ ಐವತ್ತು ರೂಪಾಯಿ ಮೇಲೆ ರೈತರಿಗೆ ಎಲ್ಲರಿಗೂ ಸಿಕ್ಕಲಿ. ಅದಕ್ಕೋಸ್ಕರ ಡಿ ಸಿ ಎಮ್ ಅವ್ರಿಗೆ ಅರ್ಜಿ ಕೊಟ್ಟಿದ್ದೆ, ಇದು ಇದು ಕೊಟ್ಟಿದ್ದ ಒಂದ್ಸಾರಿ, ಇದು ಏನು ಗ್ಯಾರಂಟಿ ಮನವಿ ಪತ್ರ ಕೊಟ್ಟಿದ್ದ, ಗ್ಯಾರಂಟಿ ಸ್ಕೀಮಲ್ಲಿ ಏನು ಸೇರಿಸ್ತಾ ಇದ್ದೀರಿ, ಅದೇ ಥರ ಇಲ್ಲಿ ಒಂದು ಹತ್ತು ರೂಪಾಯಿ ಹತ್ತು ರೂಪಾಯಿ ಗಂಟ್ಲು ಮಾಡಿ ಏನು ಪ್ರೋತ್ಸಾಹಧನನ ಹತ್ತು ರೂಪಾಯಿ ಗಂಟ್ಲು ಮಾಡಿ ಗ್ರಾಹಕರ ಮೇಲೆ ಹೊರೆ ಆಗಲ್ಲ ಅಂತ ಅದನ್ನು ಕೊಟ್ಟಿದ್ದು. ಈ ನಿಮ್ಮ ಗ್ಯಾರಂಟಿ ಇತ್ತಲ್ಲಿ ಇದೊಂದು ಸೇರಿಸಿ ಅಂತ ಕೇಳ್ಕೊಂಡಿದ್ದೋ. ಇವಾಗಲೇ ಡಿ ಸಿ ಎಮ್ ಅವರು ಇವಾಗ ಕೊಡ್ತಾ ಇರೋದು ನಾವು ಸು ಸುಧಾರಿಸ್ಕೊಳಕ್ ಆಯ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಅವರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಅದ ಸಿದ್ದರಾಮಯ್ಯ ಸಾಹೇಬ್ರ ಗಂಟ್ಲನ್ನು ತಗೊಂಡು ಹೋಗ್ಬೇಕು ಅನ್ಕೊಂಡಿದ್ದೀನ, ನೋಡೋಣ. ಈ ರೈತರಿಗೋಸ್ಕರ ನನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ.
ಟಿವಸಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದೊಡ್ಡ ಗ್ರಾಮವಾದಂತಹ ದೊಡ್ಡ ಸಾದೇನಹಳ್ಳಿನಲ್ಲಿ ಈ ದಿನ ನಮ್ಮ ಡೈರಿ ವಿಚಾರದಲ್ಲಿ ಚುನಾವಣೆ ನಡೆದು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ಹನ್ನೊಂದರಲ್ಲಿ
ಹತ್ತು ಹತ್ತಾಯ್ತು ಟೋಟಲ್.
ಒಟ್ಟು ಹನ್ನೊಂದು ಸದಸ್ಯರು ಬೇಕಾಯಿತು ನಿರ್ದೇಶಕರು. ಅದರಲ್ಲಿ ಹತ್ತು ನಿರ್ದೇಶಕರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ನಮ್ಮ ದೊಡ್ಡಸಾದೇನಹಳ್ಳಿ ಗ್ರಾಮ ಮೊದಲಿಂದ ಸಿಲ್ಕ್ ಆ್ಯಂಡ್ ಮಿಲ್ಕ್, ರೇಷ್ಮೆ ಮತ್ತು ಹೈನು ಉದ್ಯಮದಲ್ಲಿ ಈ ಭಾಗದಲ್ಲಿ ಹೆಸರುವಾಸಿಯಾಗಿದೆ.
ಅದೇ ರೀತಿಯಾಗಿ ಕಳೆದ ಒಂದು ಮೂರು ವರ್ಷಗಳ ಹಿಂದೆ ಈ ಒಂದು ನಮ್ಮ ದೊಡ್ಡಸಾದೇನಹಳ್ಳಿ ಗ್ರಾಮಕ್ಕೆ ಬಿ ಎಮ್ ಸಿ ಅಂದರೆ ಹಾಲು ಶೈತ್ಯೀಕರಣ ಘಟಕ, ಕಿರು ಹಾಲು ಶೈತ್ಯೀಕರಣ ಘಟಕ ಕೂಡ ಬಂದಿರತಕ್ಕಂಥದ್ದು ತಾವು ನೋಡಬಹುದಾಗಿದೆ. ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಅದು ಬಂದ ನಂತರ ಮತ್ತು ಈ ಭಾಗದ ನಮ್ಮ ಹೈನುಗಾರಿಕೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ರೈತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವಿವಿಧ ತಳಿಯ ಹಸುಗಳು, ಸಾಯಿವಾಲ್ ಇದೆ, ನಮ್ಮ ಕರ್ನಾಟಕದ ತಳಿಯಾದಂಥ ಹಳ್ಳಿಕಾರಿದೆ, ಸೀಮೆಸ್ಗಳಿದ್ದಾವೆ, ಎಲ್ಲ ತಳಿಗಳನ್ನು ಕೂಡ ಸಾಕಾಣಿಕೆ ಮಾಡಿಕೊಂಡು ಗುಣಮಟ್ಟದ ಹಾಲನ್ನು ಈ ಒಂದು ಭಾಗದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದಾರೆ. ಮತ್ತು ಹೆಚ್ಚಿನ ಜಮೀನಿಲ್ಲದೆ ಇರ್ತಕ್ಕಂಥವ್ರಿಗೆ ಒಂದು ಹಸು ಇಟ್ಕೊಂಡು ಒಂದು ಕುಟುಂಬ, ಒಂದು ಕುಟುಂಬದಲ್ಲಿ ಅನೇಕ ಕಾರಣಗಳಿಂದ ಒಬ್ಬರು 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 ಅಥವಾ ಇಬ್ಬರು ಇರ್ತಾರೆ. ಗ್ರಾಮದಲ್ಲಿ ದೊರೀತಕ್ಕಂತಹ ಸಾರ್ವಜನಿಕ ನೀರು, ಅವರು ಹಿತ್ತಲಿನಲ್ಲಿ ಬೆಳೀತಕ್ಕಂತಹ ಸೊಪ್ಪನ್ನು, ಹುಲ್ಲು ಸೊಪ್ಪುಗಳನ್ನ ಬೆಳ್ಕೊಂಡು ಒಂದು ಅಥವಾ ಎರಡು ಹಸುಗಳನ್ನ ನಿರ್ವಹಣೆ ಮಾಡಿಕೊಂಡು ತಮ್ಮ ಕುಟುಂಬವನ್ನು ಸಾಗಿಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಚಿಕ್ಕ ಚಿಕ್ಕ ಕುಟುಂಬಗಳಿಗೆ ಇದು ನಮ್ಮ ರೇಷ್ಮೆ ಉದ್ಯಮ ಮತ್ತು ಮುಖ್ಯವಾಗಿ ಹೈನುಗಾರಿಕೆ ಒಂದು ವರದಾನವಾಗಿದೆ ಅಂತ ಹೇಳಬಹುದು. ಇಂತಹ ಒಂದು ಹೈನು ಉದ್ಯಮವನ್ನು ಒಂದು ನಮ್ಮ ದೊಡ್ಡಸಾದೇನಹಳ್ಳಿ ಗ್ರಾಮದ ಹೈನು ಅಂದರೆ ಡೈರಿಯನ್ನು ಇನ್ನು ಮುಂದೆನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸದಸ್ಯರು ಜಯಶೀಲರಾಗಿರೋದ್ರಿಂದ ಒಂದು ಒಳ್ಳೆಯ ಸೇವೆಯನ್ನು ಈ ಭಾಗದ ಹಾಲು ಉತ್ಪಾದಕರಿಗೆ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಹಾಗಾಗಿ ಈ ದಿನ ಜಯಶೀಲರಾಗಿರ್ತಕ್ಕಂತಹ ಎಲ್ಲ ನಮ್ಮ ನಿರ್ದೇಶಕರಿಗೂ ಶುಭಾಶಯವನ್ನು ಈ ಮುಖಾಂತರ ಕೋರ್ತೇನೆ.
ದೊಡ್ಡಸಾದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಮರಳವಾಡಿ ಹೋಬಳಿ, ಹಾರೋಹಳ್ಳಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈ ಸಂಘದ ಆಡಳಿತ ಮಂಡಳಿ ಸದಸ್ಯರನ್ನು ದಿನಾಂಕ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳಿಗೆ ಚುನಾಯಿಸುವ ಸಂಬಂಧ ನಿರ್ದೇಶಕರ ಸ್ಥಾನಕ್ಕೆ ಈ ಕೆಳಕಂಡ ಅಭ್ಯರ್ಥಿಗಳು ಅವಿರೋಧ ಚುನಾವಣೆ ಮೂಲಕ ಹಾಗೂ ಅವಿರೋಧವಾಗಿ ಚುನಾಯಿತರಾಗಿದ್ದಾರೆಂದು ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತಾರರ ನಿಯಮ ಹದಿನಾಲ್ಕನೇ ನಲ್ಲಿನ ಉಪನ ಉಪಬಂಧಾನುಸಾರ ಸಂಘದ ರಿಟರ್ನಿಂಗ್ ಅಧಿಕಾರಿ ರಮ್ಯಶ್ರೀ ಬಿ ರವರು ಘೋಷಿಸಿರುವಂತೆ ಈ ಮೂಲಕ ಗೆಲುವು ಸಾಧಿಸಿದ ಆಡಳಿತ ಮಂಡಳಿ ಸದಸ್ಯರ ಹೆಸರುಗಳನ್ನು ಈ ರೀತಿ ಇವೆ. ಪ್ರತಾಪ್ ಎಂ ಸನ್ನಾಪ್ ಮಾದಯ್ಯ, ದೊಡ್ಡಸಾದೇನಹಳ್ಳಿ, ಇನ್ನೂರ ನಲವತ್ಮೂರು ಸದಸ್ಯತ್ವ ಸಂಖ್ಯೆ, ಸಾಮಾನ್ಯ ಸ್ಥಾನದಿಂದ ಗೆಲುವು ಸಾಧಿಸಿರುತ್ತಾರೆ. ಬಂಗಾರಪ್ಪ ಡಿ ಎ, ತಂದೆ ಹೆಸರು ಅಂಕಪ್ಪ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ಮೂವತ್ಮೂರು, ಸಾಮಾನ್ಯ ಸ್ಥಾನದಿಂದ ಗೆಲುವು ಸಾಧಿಸಿರುತ್ತಾರೆ. ಶಂಕರ ಬೋಳೇಗೌಡ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ಇನ್ನೂರ ನಲವತ್ತು, ಸಾಮಾನ್ಯ ಸ್ಥಾನದಿಂದ ಇವರು ಗೆಲುವು ಸಾಧಿಸಿರುತ್ತಾರೆ. ನಾಗೇಶ, ತಂದೆ ಹೆಸರು ಚೆನ್ನೇಗೌಡ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ನೂರ ಎಂಬತ್ತೇಳು, ಸಾಮಾನ್ಯ ಸ್ಥಾನದಿಂದ ಇವರು ಗೆಲುವು ಸಾಧಿಸಿರುತ್ತಾರೆ. ಶಿವಮಾದಪ್ಪ, ತಂದೆ ಹೆಸರು ಮಾದ ಮಾದಯ್ಯ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸದಸ್ಯತ್ವ ಸಂಖ್ಯೆ ನೂರ ತೊಂಬತ್ತೊಂದು, ಸಾಮಾನ್ಯ ಸ್ಥಾನದಿಂದ ಗೆಲುವು ಸಾಧಿಸಿ ಸಾಧಿಸಿರುತ್ತಾರೆ. ಹಾಗೂ ಸಾಮಾನ್ಯ ಸ್ಥಾನದಿಂದ ಚಂದ್ರಶೇಖರ್, ತಂದೆ ಹೆಸರು ಕೆಂಚೇಗೌಡ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ನೂರ ಇಪ್ಪತ್ಮೂರು, ಇವರು ಕೂಡ ಗೆಲುವು ಸಾಧಿಸಿರುತ್ತಾರೆ. ಹಾಗೂ ಮಹಿಳಾ ಮೀಸಲು ಸ್ಥಾನದಲ್ಲಿ ವಿಶಾಲಾಕ್ಷಿ ಮುನಿರಾಜು, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ಇನ್ನೂರ ಇಪ್ಪತ್ತೈದು ಹಾಗೂ ಪುಷ್ಪ ಚಿಕ್ಕರಾಜು, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ಎಂಬತ್ತೊಂಬತ್ತು, ಇವರು ಜಯಗಳಿಸಿರುತ್ತಾರೆ. ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ರಾಜಮ್ಮ ಮಾದೇವ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ಅರವತ್ತೆಂಟು, ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಹಾಗೂ ಪರಿಶಿಷ್ಟ ಜಾತಿ ಮೀಸಲು ಮುನಿರತ್ನಯ್ಯ ಮುತ್ತಣ್ಣ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ತೊಂಬತ್ತ ಮೂರು, ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಹಾಗೂ ಚುನಾವಣೆ ಮೂಲಕ ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ಲೋಕೇಶ್ ಚೂಡೇಗೌಡ, ದೊಡ್ಡ ಸಾದೇನಹಳ್ಳಿ, ಸದಸ್ಯತ್ವ ಸಂಖ್ಯೆ ನೂರ ತೊಂಬತ್ತೊಂಬತ್ತು ಜಯಗಳಿಸಿರುತ್ತಾರೆ. ತಮ್ಮೆಲ್ಲರಿಗೂ ಈ ಮೂಲಕ ವಂದನೆಗಳು. ಹಾಗೂ ಆರಕ್ಷಕ ಸಿಬ್ಬಂದಿ ಹಾಗೂ ಮಾಧ್ಯಮದ ಮಾಧ್ಯಮ ಮಿತ್ರ ವೃಂದದವರಿಗೆ ಮತ್ತು ಮತದಾರರಿಗೆಲ್ಲ ವಂದನೆಗಳನ್ನು ಸಲ್ಲಿಸುತ್ತಾ ಮುಕ್ತಾಯಗೊಳಿಸುತ್ತೇವೆ.
ಇಕ್ಬಾಲ್ ಹುಸೇನ್ಗೆ, ಶಿವಕುಮಾರ್ಗೆ, ಲೋಕೇಶ್ ಸರ್ಗೆ.